ಚಾನಲ್ಗೆ ಹಾಕ್ತಾರೆ ಅವರು.
Indian hallikar. ನಡೀರಿ ಕಡೆ.
ಹೊಡೀರಿ ಹೊಡೀರಿ.
ಹಾಂ, ತೊಗೊಂಡ್ರೆ ಗೌಡ್ರೆ, ತೊಗೊಂಡ್ರಾ?
ಹಾಂ, ತೊಗೊಂಡ್ರಿ.
ಹಾಂ, ತೊಗೊಂಡ್ರಾ?
ಹಾಂ, 92 ರೀ.
ಎಷ್ಟಕ್ಕೆ ತೊಗೊಂಡ್ರಿ? 92?
ಹಾಂ
ಏನು ಬೇಸಾಯ ಮಾಡ್ತೀರಾ?
ಹಾಂ, ಬೇಸಾಯ ರೀ.
ಹೌದಾ? ಅಲ್ಲ ಅಲ್ಲ ಎಷ್ಟು?
ಹಾಂ, ಅಲ್ಲ, ಎರಡಲ್ಲ ಎರಡಲ್ಲ.
ಎರಡಲ್ಲ. ಹಾಂ ಹಾಂ, ಬೇಸಾಯ ಮಾಡ್ತೀರಾ?
ಹಾಂ, ಹೌದು ಹೌದು.
ಆ ಕಡೆ ಬೆಳೆ ಯಾವುದು?
ಗೊಂಜಾಳ ರೀ.
ಹೌದಾ? ಅಲ್ವಾ, ರಾಣಿಬೆನ್ನೂರು ಅಂದ್ರೆ
ಹಾವೇರಿ, ರಾಣೆಬೆನ್ನೂರು ಮುಂದ್ಗಡೆ ಹಾವೇರಿ.
ಹಾಂ, ಸರಿ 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 ಸರಿ.
ಹಾವೇರಿ ಹಾವೇರಿ ಅಂತ ಕುರುಬಣ್ಣ ಅಂತ ಒಂದು ಹಳ್ಳಿ.
ಹಾಂ, ಹೌದಾ?
ಹಾಂ,
ಸರಿ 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 ಸರಿ. ಹಾಂ, ಆಮೇಲೆ ಇಲ್ಲಿನ ದನಗಳ ವಿಶೇಷ ಏನು? ನೀವು ಇಲ್ಲಿಗೆ ಬರ್ತೀರಲ್ವಾ?
ಇಲ್ಲೇ ಜಾತಿ ಚಲೋ ಬರ್ತೈತೆ ರೀ.
ಹಾಂ ಹಾಂ
ಆಮ್ಯಾಕ ಈ ಮೇವಿಗೂ ನಮ್ಮ ಮೇವಿಗೂ ಭಾಳ ಡಿಫ್ರೆನ್ಸ್ ಆಕೈತಿ.
ಹಾಂ ಹಾಂ ಹಾಂ, ಹೌದು.
ನಮ್ಮಲ್ಲಿ ಮೇವಿಗೆ ಇವು ಭಾರಿ ಒಗತೆಕವು ದನ, ಇಂಬಾಕವು.
ಹೊಂದಾಣಿಕೆ ಆಗುತ್ತೆ, ಹೊಂದಾಣಿಕೆ ಆಗುತ್ತೆ, ಗಟ್ಟಿ ಉಂಟಲ್ವಾ?
ಹಾಂ, ಹೊಂದಾಣಿಕೆ ಆಕವು, ಇಂಬಾಕವು.
ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ ಅಲ್ವಾ?
ಹಾಂ, ಹೌದು ಹೌದು. ಹಾಂ, ಹೌದು ಹೌದು ಹೌದು, ಹಾವೇರಿ.
ಹಂಗಾಗಿ. ಹಾಂ, ಹಾವೇರಿನಾ? ನಿಮ್ಮ ಹೆಸರು? ನಿಮ್ಮ ಹೆಸರು?
ವಿಶ್ವೇಶ್ವರಯ್ಯ ಹರವಿ ಮಠ ಅಂತ ಹೇಳಿ ಕುರುಬಣ್ಣದವರು, ಮಲ್ಲಯ್ಯ
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಮಲ್ಲಯ್ಯ ಹಿರೇಮಠ.
ಹಿರೇಮಠ.
ಹೌದಾ? ಫೋನ್ ನಂಬರ್ ಇದೆ ಯಾವ್ದಾರ?
ಹಾಂ, ಐತ್ರಿ.
ಕೊಡಿ ಕೊಡಿ.
93 ರೀ, 53 ರೀ, 62 35 75.
93 53 ರೀ 62 35 ಯಪ್ಪ. ನಿಮ್ಮ ನಂಬರ್ ಇದೆಯಾ?
ಹಾಂ, 9901554209.
ಕೊಡಿ ಕೊಡಿ. 9901554209. ಸರ್, ನಿಮ್ಮ ಹೆಸರು?
ಮಲ್ಲಯ್ಯ ಹಿರೇಮಠ.
ಹಾಂ, ಸರಿ ಸರಿ. ಹೆಂಗೆ, ಪರವಾಗಿಲ್ಲ ಸಂತೆ?
ಹಾಂ, ಸಂತೆ ಪರವಾಗಿಲ್ಲ ರೀ.
ಬರ್ತಾ ಇರ್ತೀರಾ?
ಹಾಂ, ಬರ್ತಾ ವಾರ ಬರ್ತಾ ಇರ್ತಾವೆ ರೀ.
ಇನ್ಯಾವ ಸಂತೆಗೆ ಹೋಗ್ತೀರಾ?
ಇಲ್ಲ, ಇದೇ ಒಂದೇ ಗಣೇಶ ನಮಗೆ.
ಜೋಡಗಟ್ಟೆಗೆ ಬರಲ್ವಾ?
ಹಾಂ, ಇಲ್ಲ ಇಲ್ಲ, ಗಣೇಶ ಸಂತೆ ಒಂದೇ ವಿಶೇಷ ಸಂತೆ.
ಜೋಡಗಟ್ಟೆಗೆ ಬರಲ್ಲ. ಜೋಡಗಟ್ಟೆ ಆಮೇಲೆ KG ಟೆಂಪಲ್ಗೆ ಬರಲ್ಲ.
ಇಲ್ಲ ಇಲ್ಲ, ಇಲ್ಲಿ ಸಂತೆ, ಇಲ್ಲಿ ದನಗಳ ಭಾಳ ನಮ್ಗೆ ಹಿಡಿಸೋದು.
ಹಾಂ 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 ಹಾಂ, ಹೌದಲ್ಲ?
ಹ್ಞೂ ಹಾಂ,
ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ, ಜಾಸ್ತಿ ಗಟ್ಟಿ ಮುಟ್ಟಾಗಿರ್ತವೆ ಇದು ಅಲ್ವಾ?
ಹೌದು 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 ಹೌದು.
ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ವ್ಯವಸಾಯಕ್ಕೆ ಬಗ್ಗಲ್ಲ. ಹ್ಞೂ,
ಹ್ಞೂ. ಆಮೇಲೆ ಈ ಸಂತೆಯಿಂದ ನೀವೇನು ಕಲ್ತಿದ್ದೀರಾ ಸರ್?
ಈ ಸಂತೆಯಿಂದ ನಮ್ಗೆ ಒಳ್ಳೆ ದನ ಸಿಗ್ತೈತಿ ಅನ್ನೋಂಥ ಒಂದೇ ಒಂದು ಕಾರಣ.
ಹ್ಞೂ, ಒಂದು, ಇನ್ನೊಂದು ಇನ್ನೊಂದು.
ಹಾಂ, ಆಮ್ಯಾಕ ನಾವು ಇಲ್ಲಿ ಹೋರಿ ಹೋದ್ರೆ ನಮ್ಮ ಬೇಸಾಯ ಅಗದಿ ಕರೆಕ್ಟಾಗಿ ನಡಿತೈತಿ ಅನ್ನೋ ಒಂದು ಅಭಿಪ್ರಾಯ.
ಹಾಂ ಅದೇ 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 ಅಲ್ವಾ?
ಅಂದ್ರೆ ಕಳ್ಳ ಸುಳ್ಳ ಮಲಗೋದು ಪಲ್ಗೋದು ಬರಲ್ಲ.
ಹಾಂ ಹಾಂ, ಬರಲ್ವಾ?
ಇವರು ಸಣ್ಣಾಗಿರ್ತಿಂದನ ರೂಢಿ ಕಲಿಸಿಬಿಟ್ಟಿರ್ತಾರೆ.
ಹಾಂ, ಅದೇ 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 ಅದೇ
ನಾವು ಹೋಗಿ ಡೈರೆಕ್ಟ್ ಹುಡ್ಕೊಂಡ್ರೆ ನಮ್ಮ ಬೇಸಾಯ ನಡೆದು ಬಿಡ್ತೈತಿ.
ಅಲ್ವಾ? ನಡೆದ್ಬಿಡುದಲ್ವಾ ಅಲ್ವಾ?
ಇದೇ ನಮ್ಮ ಮುಖ್ಯ ಉದ್ದೇಶ. ಹಾಂ,
ಅಂದ್ರೆ ಸಂತೆ ಅಂದ್ರೆ ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ ಅಲ್ವಾ?
ಹ್ಞೂ, ಆಮ್ಯಾಕ ಹಾಂ ಹಾಂ, ಹೌದೌದು ಹೌದೌದು ಹೌದೌದು
ನೀವ್ಯಾರು ನಾನ್ಯಾರು, ಒಂದು ವಿಶ್ವಾಸ ಬೆಳೆಯುತ್ತೆ, ಒಂದು ಆತ್ಮೀಯತೆ ಬೆಳೆಯುತ್ತೆ. ಆಮೇಲೆ ವ್ಯಾಪಾರನ ಹೇಗ್ ಮಾತಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಅವೆಲ್ಲ ಕಲ್ಸುತ್ತೆ ಸಂತೆ ಅನ್ನೋದು.
ಹೌದೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದೌದು.
ಅದಕ್ಕೆ ಒಂದ್ ಕಡೆ ಏನ್ ಮಾಡ್ತಾರೆ ಅಂದ್ರೆ, ಯಾರೋ ಪೂರ್ವಿಕರು ಒಂದ್ ಜಾಗದಲ್ಲಿ ಬಂದು ಒಂದು ಕಷ್ಟ ಸುಖ ಹಂಚ್ಕೊಳ್ರಪ್ಪ ಅಂತೇಳಿ ಒಂದ್ ಸಂತೆ ಮಾಡ್ತಾರೆ.
ಹಾಂ, ಸಂತೆ ಮಾಡ್ಯಾರ. ಒಂದು ಸಂತೆ ಮಾಡ್ಯಾರ.
ಸಂತೆಯ ಉದ್ದೇಶನೇ ಅದು ಅಲ್ವಾ?
ಹಾಂ, ಮಾರುಕಟ್ಟೆಯ ಉದ್ದೇಶನ ಅದು.
ನೀವ್ಯಾರು, ಅವ್ರ್ಯಾರು, ಇವ್ರ್ಯಾರು,
ಹಾಂ, ಈಗ ನೋಡ, ಆಗ್ಲೆಲ್ಲ ಬರೋದ್ರಿಂದ ಅವರು ನಾವು ಪರಿಚಯಸ್ಥರಾಗ್ಬಿಡ್ತೇವೆ, ಬಾಂಧವ್ಯ ಬೆಳೆದು ಬಿಡ್ತೈತಿ.
ಒಂದು ಕೂಡು ಕುಟುಂಬ ಇದ್ದಂಗೆ ಸಂತೆ ಅಂದ್ರೆ, ಒಂದು ಕೂಡು ಕುಟುಂಬ ಇದ್ದಂಗೆ, ಒಂದು ಜೇನುಗೂಡು ಇದ್ದಂಗೆ ಅದು ಅಲ್ವಾ?
ಹಾಂ ಹಾಂ, ಹೌದೌದು ಹೌದು ಸರ್,
ಇಲ್ಲಿ ಎಲ್ಲಾ ವರ್ಗದ ಜನರು ಸೇರ್ತಾರೆ ಅಲ್ಲ?
ಹೌದೌದು ಸರ್, ಹೌದು.
ಸಂತೆ ಸೇರಿ ಎಲ್ಲಾ ವರ್ಗದವರು ಜನ ಸೇರಿ ಒಬ್ರಾಗ್ತಾರೆ.
ಹಾಂ, ಇಲ್ಲೇ ಭಿನ್ನಾಭಿಪ್ರಾಯನೇ ಇಲ್ಲ.
ಹಾ, ಇಲ್ಲ, ಇಲ್ಲ, ಎಸ್, ಅಂದ್ರೆ ಕೂಡು ಕುಟುಂಬ, ಎಲ್ಲಾ ವರ್ಗದ ಜನ ಸೇರಿ ಒಬ್ರಾಗೋದಕ್ಕೆ ಸಂತೆ ಅನ್ನೋದು ಅಲ್ವಾ ಸರ್?
ಆ ಜಾತಿ ಈ ಜಾತಿ ಬಸವಣ್ಣ ನಾವು. ಹಾಂ, ಹೌದೌದು ಹೌದು ಸರ್.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
Thanks sir.
ಒಳ್ಳೇದಾಗ್ಲಿ. ತಗೊಂಡೋಗಿ ವ್ಯವಸಾಯ ಮಾಡಿ, ಆದ್ರೆ ಸಾಧ್ಯವಾದ್ರೆ ಬನ್ನಿ.
ಆಯ್ತು ಸರ್.
ಬನ್ನಿ ಆ ಕಡೆ ಬನ್ನಿ, ಒಂದು ಫೋಟೋ ತಗೊಂಡೆ ಬನ್ನಿ. 1,30,000. ಬಿಸಿಲು ಜಾಸ್ತಿ ಇದೆ ಇವತ್ತು. ಅದೇ ಅದು ನಿಮ್ಮವೇನಾ?
ಇಲ್ಲ, ನಮ್ಮ ಬೇರೆ.
ಅವರು. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? 1,35,000. ಹಲ್ಲು ಹಲ್ಲು ಹೌದಲ್ಲ? ಯಾವ್ರು ಗೌಡ್ರೆ? ಹಾ, ಇಲ್ಲೇನಾ? ಓ ಹೋ. ಹೆಗ್ಗಟ್ಟ ಹತ್ರನಾ? ಇಲ್ಲ ಇಲ್ಲ, ಹಾ, ಇಲ್ಲಿ. ಹ್ಮ್. ಪರವಾಗಿಲ್ಲ, ಹೋದ ವಾರ ಕಂಪೇರ್ ಮಾಡಿದ್ರೆ ಒಂದ್ ಸ್ವಲ್ಪ ಪರವಾಗಿಲ್ಲ ಅಲ್ವಾ? ಈಗ ದೇವ್ರ ಕೂಡ ಶುರುವಾಗುತ್ತಲ್ವಾ? ಹ್ಮ್ ಹ್ಮ್ ಅಕ್ಟೋಬರ್ 1ರಿಂದ. ಹ್ಮ್ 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 ಹೋಗ್ತೀವಿ ನಾವೆಲ್ಲ. ಹ್ಮ್ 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 ಹಾ, ಆಗ್ಲಿ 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 ಆಗ್ಲಿ, ನಾವು ಬರ್ತೀವಿ ಬಿಡಿ, ನಾವು ಬರ್ತೀವಿ ನಾವು. ಇರ್ಲಿ ಇರ್ಲಿ ಇರ್ಲಿ.
ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಮ್ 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 ನಿಮ್ದನಾ?
ಹಾಂ, ಇಲ್ಲ ಇಲ್ಲ, ಚಾನಲ್, ಯೂಟ್ಯೂಬ್ ಚಾನಲ್
ನಿಮ್ದ? ಹೌದು, indian hallikar ಅಂತ.
indian hallikar.
ಹ್ಮ್.
ನಾನು ನಿಮ್ಮ ಚಾನಲ್ ನೋಡ್ತೀನಿ.
ಹೌದಾ?
ಹಾಂ, ಮೋರ್ ದ್ಯಾನ್
ಹ್ಮ್.
700.
ಹಾ, ಇದೆ. ಇಲ್ಲ, 5, 5.5 ಮೇಲೆ.
ಇಂಡಿಯನ್ ಕೌ ಅಂತ ಇನ್ನೊಂದು ಇದೆ, ಅದು 700K.
ಅದು ಬೇರೆ, ಅದು ಬೇರೆ. ನಮ್ಮದು ಇದು indian hallikar. ನಮ್ದು ಒಂದು 5.5 ಜನ ಇದೆ, 5,500 ಮೇಲಿದೆ.
ಇದು ಸರ್ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀರಾ?
ಹೌದು ಹೌದು, ನೋಡಿ ಬೇಕಾರೆ indian hallikar ಅಂತ.
ಗೊತ್ತು, ನೋಡಿದ್ದೀನಿ.
ಅಲ್ವಾ?
ಪಾಪ್ಯುಲರ್.
ಹ್ಞೂ, ನಾವು ಸ್ವಲ್ಪ ತುಂಬ ಜಾಸ್ತಿ ಮಾತಾಡ್ತೀವಿ, ಜಾಸ್ತಿ ವಿವರಣೆ ಕೊಡ್ತೀವಿ ಜಾಸ್ತಿ ಅಲ್ವಾ?
ಹೌದೌದು, ಚೆನ್ನಾಗಿ. ಆ್ಯಕ್ಚುಲಿ ನಿಮ್ಮ ಚಾನಲಿಂದ ನಾನು ಸ್ವಲ್ಪ ಇನ್ಪುಟ್ ತಗೊಂಡಿದ್ದೀನಿ.
ಹೌದನಾ?
Yeah, are you farmer?
ಹಾಂ, ಹ್ಞೂ ಹ್ಞೂ ಹ್ಞೂ. ಇಲ್ಲ, no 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 no.
ಒಂದು ನಿಮಿಷ.
ಹ್ಞೂ.
No, one second, don't film me. ನಿಮ್ಮ ಹೆಸರು ಏನಿದೆ?
ನಂದು indian hallikar ಅಂತ ನೋಡಿ.
ಇಮೇಲ್ ಥರ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಫೋನ್ ನಂಬರ್ ತಗೊಳ್ಳಿ, 79 758
79 58
72559,
2 5.
72559.
ಹಾಂ.
Sir, ನಿಮ್ಮ ಪ್ರಕಾರ ಸಂತೆ ಅಂದ್ರೆ ಏನು ಸರ್?
ಹ್ಞೂ.
ಸಂತೆಯಿಂದ ನೀವೇನು ಕಲ್ತಿದ್ದೀರಾ?
ಸೊ ನಾನು ಇವಾಗ ಹೋಗಿರೋದು ಮೂರೇ ಮೂರೇ ಸಂತೆ.
ಹಾಂ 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 ಹಾಂ
So this is my third visit. ನಾನು actually statistician, data science.
ಹಾಂ ಹಾಂ ಹಾಂ, ಅಂಕಿಅಂಶ.
I am not a farmer or this thing.
ಇರಲಿ ಇರಲಿ. ಹಾಂ ಹಾಂ. ಸೊ ಸಂತೆಯ ಅನುಭವ.
We have a collaboration with Hassan Veterinary College.
ಹಾಂ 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 ಹಾಂ. ಸೊ ಸಂತೆಗೆ ಬಂದು ಅನುಭವಗಳು ತೊಗೊಂಡು ಹೋಗ್ತೀರಾ? ಹಾಂ, ಸರಿ ಸರಿ.
ಹಾಂ, ಜಸ್ಟ್ ಯಾವ ಯಾವ ವಿಲೇಜಸ್ ಇಂದ ಬರ್ತಾ ಇದ್ದಾರೆ ಅಂತ ಒಂದು ಸರ್ವೆ ಥರ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಯಾವ್ಯಾವ ತಳಿ ಬರ್ತವೆ, ಎಲ್ಲಿಂದ ಏನು ಬರ್ತವೆ, ಒಳ್ಳೆ ಇದೆ, ಒಳ್ಳೆ ಮಾಹಿತಿ ಸಿಗುತ್ತೆ.
ಆ್ಯಕ್ಚುಲಿ ನಾನು ಯೂಟ್ಯೂಬಿಂದನೇ ಜಾಸ್ತಿ ಮಾಹಿತಿ ಪಡೆದಿದ್ದೀನಿ.
ಹೌದು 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 ಹೌದು. ನಮ್ಮದು indian hallikar ಅಂತ. ನಾನೇನು ಮಾಡ್ತೀನಿ ಅಂದ್ರೆ, ಸಂತೆ ಅಂದ್ರೆ ಅದರ ಆಚೆ ನೋಡಬೇಕು ಅಂತ, ಅದರ ಬಿಯಾಂಡಿಟಿ ಅಂತ, ಅದರ ಬಿಯಾಂಡಿಟಿಲಿ ಸಂತೆ ಇರುತ್ತೆ.
ಆಚೆ ಅಂದರೆ? ಹೌದು.
ಸಂತೆ ಅಂದ್ರೆ ಕೇವಲ ಲಾಭ ನಷ್ಟ ಅಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡುವಂತ ಮಾತುಗಳಿರ್ತವೆ, ಬದುಕನ್ನ ಕಟ್ಕೋಬೇಕು ಅಂತ ಒಂದು ರಹದಾರಿ ಇರುತ್ತೆ.
ಹ್ಞೂ. ಹೌದು ಹೌದು,
ಆಮೇಲೆ ಅನುಭವಗಳು ಕೊಡ್ತವೆ. ಈ ಅನುಭವಗಳು ಎಲ್ಲೂ ಸಿಗಲ್ಲ, ಪುಸ್ತಕದಲ್ಲಿ ಸಿಗಲ್ಲ.
correct. It's also a window into the past because ಈ ಸಂತೆ ಎಲ್ಲ almost 60, 70, 80, sometimes even 100 years ಇಂದ ನಡೀತಾ ಇದೆ.
Yeah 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 yeah, definitely. ಹಂಗಾಗಿ ಅಲ್ವಾ? ಹ್ಮ್.
ಸೊ ಇವಾಗ ಯಾರು ಹಳೆಬರನ್ ಕೇಳಿದ್ರೆ ಹೇಳ್ತಾರೆ, ಇದು ಈ ಸಂತೆ ಅಲ್ಲಿತ್ತು, 40 ವರ್ಷದಿಂದ ಅಲ್ಲಿತ್ತು, ಎಲ್ಲಿ ಕಡಿಮೆ ಆಗ್ತದೆ, ಒಂಥರ ಟ್ರೆಂಡ್.
ಹಾಂ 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 ಹಾಂ, ಹೌದು, ಹೇಳ್ತಾರೆ ಹೇಳ್ತಾರೆ. ಹೌದು ಹೌದು ಹೌದು. ನಾನು ಮಾತಾಡ್ಸಿದ್ದೀನಿ. ಹಂಗಾಗಿ ಸಂತೆ ಅಂದ್ರೆ ನಾವು ಹಂಗ್ ನೋಡ್ಬೇಕು ಅಲ್ವಾ? ಹಂಗಾಗಿ ಅದಕ್ಕೋಸ್ಕರ ಈ ಕೇವಲ ಲಾಭ ನಷ್ಟ ಅಲ್ಲ, ಇಲ್ಲಿ ಸಿಗುವಂತ ಅನುಭವಗಳಿದಾವಲ್ಲ, ಯಾವ ಯೂನಿವರ್ಸಿಟಿಯಲ್ಲಿ ಕೊಡಕ್ ಸಾಧ್ಯ ಇಲ್ಲ. ಇವೆಲ್ಲ ನೆಲಮೂಲದ ಅನುಭವಗಳು. ನೆಲಮೂಲದ ಜೊತೆ ಯಾರು ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಈ ಅನುಭವಗಳು ಬರ್ತವೆ ಅಲ್ವಾ?
Correct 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 correct.
ಹಂಗಾಗಿ ಸಂತೆಗೆ ಬರ್ಬೇಕು. ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
Sir, ಒಂದು I mean, ನಾನು ರಿಸರ್ಚ್ ಮಾಡ್ತಾ ಇದ್ದೀನಲ್ಲ.
ಮಾಡಿ ಮಾಡಿ ಮಾಡಿ.
So I just want little bit of more info. ನಿಮ್ಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಖಂಡಿತ ಮಾಡಿ, ಆಮೇಲೆ ಮಾಡಿ.
ಬಿಸಿ ಆಗಿದ್ದೀರಾ?
ಹ್ಞೂ, ಆಮೇಲೆ ಆಮೇಲೆ ಮಾಡಿ ಖಂಡಿತ. ಹಾಂ, ಖಂಡಿತ.
ನಾನು ವೆಯ್ಟ್ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ.
ಇಲ್ಲ, ವೆಯ್ಟ್ ಮಾಡಲಾ?
ಮಾಡಿ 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 ಸರ್. ಬಂದೆ ಬಂದೆ ಬಂದೆ. ಹೆಂಗೂ ನನ್ನ ನಂಬರ್ ಇದೆಯಲ್ಲ, ಒಂದು ಮಿಸ್ ಕಾಲ್ ಕೊಡಿ ಒಂದು ಹಾಫ್ ಆನ್ ಅವರ್ ಆದಮೇಲೆ. ಅವ್ರ ಅಲ್ಲೂ ಊಟವ. ಹ್ಞೂ.